ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಹಾವಳಿಗೆ ದಂಗಾದಂತಹ ಇಲ್ಲಿ ನಳಿನ ಮತ್ತು ಮಗಳು ಇಬ್ಬರು ಕೂಡ ಸೇರಿಕೊಂಡು ಕರ್ಣನೇ ಮುಗಿಸೋಕೆ ಮುಂದಾಗ್ತಿದ್ದಾರೆ. ಅಬ್ಬಬ್ಬ, ಏನಾಗೋಯ್ತು ಅಂಥದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ನಳಿನ ಮತ್ತು ಅವರ ಮಗಳು ಇಬ್ಬರನ್ನ ಕೂಡ ಸಾಹಿತ್ಯ ಮೊಬೈಲ್ ಕಳವಾಗಿದೆ, ಅದು ಡಸ್ಟ್ಬಿನ್ನಲ್ಲಿ ಡಂಪ್ ಮಾಡಿರೋದ್ರಿಂದಾಗಿ ನೀವು ಆ ಡಸ್ಟ್ಬಿನ್ನಲ್ಲಿ ಹುಡುಕಬೇಕು ಅಂತ ಹೇಳಿ ಕಸದ ರಾಶಿ ಹತ್ರಕ್ಕೆ ಹೋಗಿ ಕರ್ಕೊಂಡು ಹೋಗ್ತಿದ್ದಾರೆ. ಯಾಕಂದರೆ ಅವರು ಡಸ್ಟ್ಬಿನ್ನಲ್ಲಿ ಹಾಕಿರೋ ಒಂದು ಮೊಬೈಲ್ ಕಸದ ರಾಶಿನ ಸೇರಿರೋದ್ರಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹುಡುಕಿ ಹುಡುಕಿ ಸುಸ್ತಾಗ್ತಾರೆ ಹೊರತು ಅವ್ರಿಗೆ ಮೊಬೈಲ್ ಅಂತೂ ಸಿಗೋದೇ ಇಲ್ಲ. ಹಾಗಾಗಿ ಇಲ್ಲಿ ಮತ್ತೆ ಕರ್ಣ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ದೆ, ಅವ್ರನ್ನ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾರೆ. ಇದರಿಂದ ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ, ಮೊಬೈಲ್ ಕಾಣಿಸ್ತಿಲ್ಲ ಅಂತ ಕರ್ಕೊಂಡು ಹೋದವನು ಮೊಬೈಲ್ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ಹಾಗೆ ಬರಿಗೈಯಲ್ಲಿ ಕರ್ಕೊಂಡು ಬಂದ್ಬಿಟ್ನ ಅಂತ. ಆದರೆ ಬರ್ತಿರ್ಬೇಕಿದ್ರೇ ಮನೆ ಒಳಗಡೆ ಈ ಕಡೆ ನಿಮ್ಗೊಂದು ಬಿಗ್ ಸರ್ಪ್ರೈಸ್ ಕಾದಿದೆ ಅಂತ ಹೇಳ್ತಾರೆ. ತಕ್ಷಣ ಏನಿರ್ಬೋದಪ್ಪ ಆ ಒಂದು ಬಿಗ್ ಸರ್ಪ್ರೈಸ್, ನೋಡೇ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಹೋಗ್ತಾ ಇದ್ದಾರೆ ಒಳಗಡೆ ನಳಿನ ಮತ್ತು ಮಗಳು ಇಬ್ಬರು ಕೂಡ. ನಂತರ ಇಲ್ಲಿ ಆಲ್ರೆಡಿ ತಾತ ಮತ್ತು ಅಲ್ಲಿ ವೆಂಕಟೇಶ್ವರು ಇಬ್ಬರು ಕೂಡ ಪೇಪರ್ ಓದ್ತಾ, ಎಷ್ಟು ಬಿಸಿಲಿದೆ ಅಬ್ಬಬ್ಬ, ಇಷ್ಟೊಂದು ಬಿಸಿಲ, ಉತ್ತರ ಭಾರತದಲ್ಲೂ ಅಷ್ಟೇ ಬಿಸಿಲಿದೆ, ಸದ್ಯ ಮುಂಗಾರು ಹೇಗೋ ಆಗಿದೆ, ಒಳ್ಳೆ ರೀತಿ ಆದರೆ ಸಾಕು, ಎಲ್ಲ ಕೂಡ ಒಳ್ಳೇದಾಗುತ್ತೆ, ಬಿಸಿಲು ಕೂಡ ಹೋಗುತ್ತೆ ಅಂತ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ನಳಿನ ಮತ್ತು ಅವ್ರ ಮಗಳು ಬರ್ತಿದ್ದಾಗ ಈ ಕಡೆ ಸ್ಮೆಲ್ ಬರೋಕೆ ಶುರು ಆಗ್ಬಿಡುತ್ತೆ. ಅಲ್ಲಿ ಸ್ವರೂಪ್ ಕೂಡ ಇರ್ತಾರೆ. ಏನಿದು ಗಬ್ಬು ನಾರ್ತಾ ಇದೆ, ಎಲ್ಲಿಂದನಪ್ಪ ನಾನು ಕುಡ್ದಿದ್ರೆ ಮತ್ತು ಕೂಡ ಇಳ್ದೋಗ್ತಿತ್ತು ಅಂತ ಒಂದು ಸ್ಮೆಲ್ ಬರ್ತಿದ್ಯಲ್ಲ, ಯಾವ್ದಾದ್ರು ಮೋರಿ ನೀರೇನಾದರೂ ಒಳಗಡೆ ಬಂದ್ಬಿಡ್ತಾವೆ, ಹೋಗು ನೋಡು ಸ್ವರೂಪ್ ಅಂತ ಹೇಳ್ತಿದ್ರೆ ಮೋರಿ ನೀರೆಲ್ಲ ಒಳಗಡೆ ಬಂದಿದ್ದು, ಮೋರಿ ಹತ್ರ ಹೋಗಿರೋರು ಅಂತ ಹೇಳ್ತಿದ್ದಾನೆ. ಜೊತೆಗೆ ಇಲಿಗಳು ಕೂಡ ಸತ್ತಿರೋ ಒಂದು ಸ್ಮೆಲ್ ಅಲ್ಲ, ನಿಜ ಹೇಳ್ಬೇಕಂದ್ರೆ ಇಲಿಗಳೇ ಸುತ್ತೋಗ್ತಿದ್ವೇನೋ ಈ ಒಂದು ಸ್ಮೆಲ್ಗೆ ಅಂತ ಸ್ವರೂಪ್ ಕೂಡ ಹೇಳ್ತಾನೆ. ನಂತರ ಇಬ್ರು ಕೂಡ ಒಳಗಡೆ ಬರ್ತಾರೆ. ಈ ಕಡೆ ಸ್ಮೆಲ್ ಜಾಸ್ತಿ ಆಗ್ತದೆ, ಏನಿದು ನಿಮ್ಮ ಅವತಾರ ಏನು ಅಂತ ವೆಂಕಟೇಶ್ ಅವ್ರು ಕೇಳ್ತಿದ್ರೆ ಕರ್ಣನ ಎಂಟ್ರಿ ಆಗತ್ತೆ. ಈ ಕಡೆ ಸೂಪರ್ ಹೀರೋ ಎಂಟ್ರಿ ಕೊಡ್ತಾರೆ. ನಂತರ ಏನಿದು ಅವತಾರ ಅಂದರೆ, ಅಯ್ಯೋ ನಿಮ್ಗೆ ಗೊತ್ತಿಲ್ವಾ ಅಪ್ಪ, ಅಮ್ಮ ಮತ್ತು ಅಕ್ಕ ಗ್ರೀಷ್ಮ ಇಬ್ಬರು ಕೂಡ ಸಾಹಿತ್ಯ ಅಕ್ಕನ ಮೊಬೈಲ್ ಹುಡ್ಕೋದಕ್ಕೆ ಹೋಗಿದ್ರು. ಸಾಹಿತ್ಯ ಅಕ್ಕನ ಮೊಬೈಲ್ನ ಅವರು ಕಳ್ಕೊಂಡ್ಬಿಟ್ಟಿದ್ರು, ಅದಕ್ಕೋಸ್ಕರ ಡಸ್ಟ್ಬಿನ್ನೆಲ್ಲ ಹಾಕಿದ್ರು, ಅದಕ್ಕೋಸ್ಕರ ಕಸದ ರಾಶಿಲಿ ಹೋಗಿ ಹುಡ್ಕೋಕೆ ಹೋಗಿದ್ರು ಅಂದಾಗ ಏನು ಹೇಳ್ತಿದ್ಯಾ ನೀನು, ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ, ನೀವಿಬ್ರು ಸಾಹಿತ್ಯ ಮೊಬೈಲ್ ಹುಡ್ಕೋಕೆ ಹೋಗಿದ್ರಾ ಅಂತ ಹೇಳ್ತಿರ್ಬೇಕಿದ್ರೇ, ಹೌದು ರೀ, ಸಾಹಿತ್ಯ ಮೊಬೈಲ್ನ ಅಪ್ಪಿ ತಪ್ಪಿ ಗೊತ್ತಿಲ್ಲದೆ ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ, ಅದಕ್ಕೋಸ್ಕರ ಅದು ಪಾಪ ಸಾಹಿತ್ಯ ಅಪ್ಪ ಕೊಡ್ಸಿದ ಮೊಬೈಲ್ ಅಲ್ವಾ, ಅದಕ್ಕೋಸ್ಕರ ಸಾಹಿತ್ಯನ ಮೊಬೈಲ್ ಹುಡ್ಕೊಂಡು ಬರೋಣ ಅಂತ ಇಬ್ಬರು ಕೂಡ ಹೋಗಿದ್ವಿ ಅಂತ ಹೇಳ್ತಿದ್ದಾಗೆ ಇಲ್ಲಿ ಎಂಟ್ರಿ ಕೊಡ್ತಾಳೆ ಸಾಹಿತ್ಯ ಕೂಡ. ಅಷ್ಟರಲ್ಲಿ ಕರ್ಣ ಕೂಡ ಒಳಗಡೆ ಬರ್ತಾರೆ. ಏನಿದು ಏನಿದು ಯಾಕೆ ಈ ರೀತಿ, ಏನಿದು ಸ್ಮೆಲ್ಲು, ನಿಮ್ಮದೇನು, ಏನಾಯಿತು ಚಿಕ್ಕಮ್ಮ ಅಂತ ಕೇಳ್ತಿದ್ರೆ, ಅದು ಏನೂ ಇಲ್ಲಮ್ಮ, ದಯವಿಟ್ಟು ಕ್ಷಮಿಸ್ಬಿಡು, ನಂಗೆ ಅರ್ಥ ಆಗುತ್ತೆ ನಿಮ್ಮಪ್ಪ ಕೊಟ್ಟಿದ್ದ ಮೊಬೈಲು ಅದು ಎಷ್ಟು ಇಂಪಾರ್ಟೆಂಟು ಅಂತ, ಆದರೆ ನನಗೆ ಗೊತ್ತಿಲ್ಲದೆ ಅದು ಕಸದ ಬುಟ್ಟಿಲಿ ಸೇರಿಕೊಂಡು ಕಸದ ಹತ್ರ ಹೊಟ್ಟೋಗ್ಬಿಡ್ತು, ನಿನಗೆ ಇನ್ನೊಂದು ಮೊಬೈಲ್ ನಾನೇ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಏನು ಹೇಳ್ತಿದ್ರ ಚಿಕ್ಕಮ್ಮ ನೀವು?
ಇನ್ನೊಂದು ಮೊಬೈಲಾ? ನನ್ನ ಹತ್ರ ಆಲ್ರೆಡಿ ನನ್ನ ಮೊಬೈಲ್ ಇದೆಯಲ್ಲ, ನನ್ನ ಹತ್ರನೇ ಇದೆ ಅಂತಿದ್ದಾಗ ಆಶ್ಚರ್ಯ ಆಗುತ್ತೆ, ಶಾಕ್ ಆಗುತ್ತೆ. ತಕ್ಷಣ ಕರ್ಣನ್ನೇ ನೋಡ್ತಿದ್ದಾರೆ ಇಲ್ಲಿ ನಳಿನ ಮತ್ತು ಗ್ರೀಷ್ಮ ಇಬ್ಬರು ಕೂಡ ದಿಟ್ಟಿಸ್ಕೊಂಡೆ. ಈ ಕಡೆ ಸ್ವರೂಪ್ ಮತ್ತು ಕರ್ಣ ಇಬ್ಬರು ಕೂಡ ನಗ್ತಾ ಇದ್ದಾರೆ. ಹಾಗಿದ್ರೆ ಹೇಗಪ್ಪ ಸಿಕ್ತು ಅನ್ಕೊಂಡ್ರೆ ಅಲ್ಲಿ ಕಸದ ರಾಶಿಲಿ ಇಲ್ಲಿ ಹುಡುಕ್ತಾ ಇರಬೇಕಿದ್ರೆ ಈ ಕಡೆ ಕರ್ಣನ ಕಾಲ ಹತ್ರನೇ ಕವರ್ ಸಿಗುತ್ತೆ. ಆ ಕವರಲ್ಲಿ ಓಪನ್ ಮಾಡಿ ನೋಡಿದಾಗ ಮೊಬೈಲ್ ಕೂಡ ಸಿಗುತ್ತೆ. ಸಾಹಿತ್ಯ ಅಕ್ಕನ ಮೊಬೈಲ್ ಅಂತ ಸ್ವರೂಪ ಹೇಳಿದ ತಕ್ಷಣ ಸುಮ್ಮನೆ ಇರು, ಮೊಬೈಲ್ ಇಟ್ಕೊಂಡು ಹೊರಟೋಗು ಇಲ್ಲಿಂದ ಅಂತ ಹೇಳ್ತಾರೆ. Because ಇನ್ನಷ್ಟು ಅವ್ರಿಗೆ ಪಾಠ ಕಳ್ಸೋಣ ಅಂತ. ಹಾಗಾಗಿ ಸ್ವರೂಪ್ ಮೊಬೈಲ್ ತೊಗೊಂಡೇನೋ ಬರ್ತಾನೆ. ನಂತರ ಈ ಕಡೆ ದಿಟ್ಟಿಸಿ ನೋಡ್ತಿರೋ ಗ್ರೀಷ್ಮ ಮತ್ತೆ ನಳಿನವ್ನ ನೋಡಿ ಕರ್ಣ ಕೇಕೆ ಹಾಕಿ ನಗ್ತಾ ಇದ್ದಾನೆ. ಏನಿದು ಮೊಬೈಲು ಸಾಹಿತ್ಯ ಹತ್ರನೇ ಇದೆ, ಆದರೆ ಕರ್ಣ ನಮ್ಮನ್ನು ಹುಡುಕ್ಸದ್ನಲ್ಲ ಅಂತ ಕೆಂಡ ಕಾರ್ತಿದ್ದಾರೆ ಮನಸ್ಸಲ್ಲಿ. ಅಷ್ಟರಲ್ಲಿ ಸಾಹಿತ್ಯಗೆ ಮೊಬೈಲ್ ಫೋನ್ ರಿಂಗ್ ಸೌಂಡ್ ಕೇಳುತ್ತೆ. Because ಮೊಬೈಲಲ್ಲಿ ಯಾರೋ ಕಾಲ್ ಮಾಡಿರ್ತಾರೆ, ಹಾಗಾಗಿ ಕಾಲ್ ಪಿಕ್ ಮಾಡೋಕೆ ಸಾಹಿತ್ಯ ಹೋಗ್ತಾಳೆ. ನಂತರ ಏನಿದು ಅವತಾರ, ಮೊಬೈಲ್ನ ಎಲ್ಲೋ ಇಡೋದಂತೆ, ಕಸದ ಬುಟ್ಟಿಲಿ ಹೋಗಿ ಹುಡ್ಕೋದಂತೆ, ಏನು ನಿಮ್ಮ ಅವತಾರನು ಅಂತ ಹೇಳ್ತಿದ್ರೆ, ಅಯ್ಯೋ ಅಪ್ಪ ಅವರು ಏನು ಮಾಡಿದ್ರು, ಯಾಕೆ ಹೀಗಾಯಿತು, ತಪ್ಪಾಗಿ ಹೋದರು ಅನ್ನೋದ ಯೋಚನೆ ಮಾಡಬೇಡಿ, ಯಾರಿಗೋಸ್ಕರ ಮಾಡಿದ್ರು ಅಂತ ಯೋಚನೆ ಮಾಡಿ. ಅಮ್ಮ ಮತ್ತು ಗ್ರೀಷ್ಮಂಗೆ ಸಾಹಿತ್ಯ ಅಕ್ಕನ ಮೇಲೆ ಎಷ್ಟು ಪ್ರೀತಿ, ಪಾಪ ಅವಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟು ಕಸದ ಹತ್ರ ಹೋಗಿ ಹುಡ್ಕೊಂಡು ಬಂದಿದ್ದಾರೆ ಅಂದಾಗ ಹೌದೌದು ಹೋಗಿ ಮೊದಲು ಸ್ನಾನ ಮಾಡಿ, ಸ್ಮೆಲ್ನ ತಡ್ಕೊಳಕ್ ಆಗ್ತಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಸಾಹಿತ್ಯ ತನ್ನ ಫ್ರೆಂಡ್ಸ್ ಜೊತೆ ಮಾತಾಡ್ತಿರ್ತಾಳೆ. ಏನಿದು ಇಷ್ಟು ದಿನ ಆದಮೇಲೆ ಕಾಲ್ ಮಾಡಿದ್ಯಾ? ಹೌದು, ನೀನು ಅಂದ್ಕೊಂಡಿದ್ದು ಕೇಳಿದ ವಿಷಯ ನಿಜಾನೇ, ನನ್ನ ಕಾಲೇಜ್ಗೆ ಅಡ್ಮಿಷನ್ ಆಗಿದ್ದೀನಿ, ಅದಕ್ಕೆ ಕಾರಣ ರಾಧಾ ಟೀಚರ್ ಮತ್ತು ನನ್ನ ಚಿಕ್ಕಮ್ಮನೇ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಗ್ರೀಷ್ಮ ಮತ್ತು ಅಲ್ಲಿ ಚಿಕ್ಕಮ್ಮ ಇಬ್ಬರು ಕೂಡ ಬರ್ತಾರೆ. ಸಾಹಿತ್ಯ ನೋಡಿದ್ದೆ, ಏನು ಚಿಕ್ಕಮ್ಮ ಬನ್ನಿ ನಾನು ಬಿಸಿನೀರು ಕಾಯಿಸ್ತೀನಿ, ಹೋಗಿ ಸ್ನಾನ ಮಾಡಿ ಅಂತ ಹೇಳ್ತಿದ್ರೆ, ನಿನಗೆ ಮೊಬೈಲ್ ಎಲ್ಲಮ್ಮ ಸಿಕ್ತು ಅಂತ ಕೇಳ್ತಾರೆ. ಇಲ್ಲೇ ಮೊಬೈಲು ಹಾಸಿಗೆ ಮೇಲೆ ಇತ್ತು. ಹೌದು ಚಿಕ್ಕಮ್ಮ, ಕರ್ಣ ಮಾಡಿದ ತಪ್ಪಿಗೆ ನೀವು ಯಾಕೆ ಹುಡುಕ್ತಿದ್ರಿ, ಅವ್ರಿಗಲ್ವಾ ಮೊಬೈಲ್ ಕೊಟ್ಟಿದ್ದು, ಅವರಲ್ವಾ ಮಿಸ್ಪ್ಲೇಸ್ ಮಾಡಿದ್ದು ಅಂದಾಗ, ಆದರೂ ಕೂಡ ನಮ್ಮಿಂದ ಆಗಿತ್ತೇನು ಅಂತ ಅಂದ್ಕೊಂಡು ನಾನು ಹೋಗಿ ಹುಡುಕ್ತೆ, ಏನಿದ್ರು ನಮ್ಮ ಹುಡುಗಿ ಮೊಬೈಲ್ ಅಲ್ವಾ ಅಂತ ಹೇಳ್ತಿದ್ದಾರೆ ಚಿಕ್ಕಮ್ಮ. ನಂತರ ನನ್ನ ಬಗ್ಗೆ ಎಷ್ಟು ಪ್ರೀತಿ ಅಂತ ಸಾಹಿತ್ಯ ಖುಷಿ ಪಡ್ತಿದ್ರೆ. ನಂತರ ತಾತ ಬಂದಿದ್ದೆ, ಈಗ ನೀವು ಸ್ನಾನ ಮಾಡೋಕೆ ಹೋಗ್ತಿರೋ ಇಲ್ವೋ ಅಂತಿದ್ದಾರೆ. ಮೊದಲು ಸ್ನಾನ ಮಾಡೋಕೆ ಹೋಗಿ ಅಂತ ಹೇಳ್ತಾರೆ. ನಂತರ ಈ ಕಡೆ ತಾತ ಹೋದ್ಮೇಲೆ ಸ್ವರೂಪ್ ಕೂಡ ಬರ್ತಾರೆ. ಸ್ವರೂಪ್ ಮತ್ತು ಕರ್ಣ ಇಬ್ಬರು ಕೂಡ ಬರ್ತಾರೆ. ಬಂದಿದ್ದೆ, ಏನಿದು ನಿಮ್ಮ ಅವತಾರ, ಅಯ್ಯೋ ಪಾಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮೊಬೈಲ್ ಹೇಗೆ ಸಿಕ್ತು, ಏನು ಸಿಕ್ತು ಅಂತ ಹೇಳ್ತಿರ್ಬೇಕಿದ್ರೇನೆ ಸ್ವರೂಪ್ ಹೇಳ್ತಾನೆ, ಆಗಲೇ ಸಿಕ್ತು ಮೊಬೈಲ್, ಕರ್ಣನೇ ಬೇಡ ಅಂತ ಹೇಳಿ ಸುಮ್ಮನೆ ಆಗಿದ್ದು. ಅಂದಾಗ ನೀನು ಒಬ್ಬ ತಮ್ಮನ, ನಾವಿಬ್ರು ಅಲ್ಲಿ ಕಷ್ಟ ಪಡ್ತಾ ಇದ್ರೆ ಹೇಳ್ದೆ ಕೇಳದೆ ವಾಪಸ್ ಬಂದಿಯಲ್ಲ ಮೊಬೈಲ್ ತಗೊಂಡು ಅಂದಾಗ, ಅದಕ್ಕೆ ಯಾರು ನಾನು ಕಾರಣ ಅಲ್ಲಪ್ಪ, ಕರ್ಣನೇ ಕಾರಣ ಅಂತ ಕರ್ಣನ ಕಡೆ ಬುಟ್ಟು ಮಾಡಿ ಸ್ವರೂಪ್ ತೋರಿಸ್ತಾನೆ. ಅದೇನು ನಿಮ್ಮಿಬ್ರು ವಿಡಿಯೋ ಇದೆಯಂತಲ್ಲ, ಅದನ್ನು ಇಟ್ಕೊಂಡು ಹೆದರಿಸ್ತೀನಿ ಅಂತ ಹೇಳ್ತಿದ್ದ, ನೀನೇನಾದರೂ ಹೇಳ್ಬಿಟ್ರೆ ಅದಕ್ಕೋಸ್ಕರ ನಾನು ಹೆದರ್ಕೊಂಡು ಬಂದ್ಬಿಟ್ಟೆ, ಅದೇನೋ ಅಪ್ಪಂಗೆ ಗೊತ್ತಾದರೆ ನಿಮ್ಮನ್ನ ಕತ್ತರಿಸ್ ಹಾಕ್ಬಿಡ್ತಾರಂತಲ್ಲ ಅಂತ ವಿಡಿಯೋ ಇದೆಯಂತಲ್ಲ ಅಂದಾಗ, ಅಯ್ಯೋ ಏನೂ ಇಲ್ಲ ಕಣೋ, ಸುಮ್ಮನೆ ಕರ್ಣ ತಮಾಷೆ ಮಾಡ್ತಿದ್ದಾನಷ್ಟೆ ಅಂತ ಇಲ್ಲಿ ನಳಿನವ್ರು ಹೇಳಿ ಕರ್ಣನ ಕಣ್ಣಲ್ಲೇ ಬೆಂಕಿ ಕಾರಿ ಅಲ್ಲಿಂದ ಹೋಗ್ತಾರೆ. ನಂತರ ಇಬ್ಬರು ಕೂಡ ಸ್ನಾನ ಮಾಡ್ಕೊಂಡೇನೋ ಬರ್ತಾರೆ. ಬಟ್ ಇನ್ನೂ ಕೂಡ ಅವರ ಸ್ಮೆಲ್ ಹೋಗ್ತಾನೆ ಇಲ್ಲ.
ಇಲ್ಲಿ ಮಗಳಂತೂ ಅಮ್ಮ ಇನ್ನೂ ಕೂಡ ಸ್ನಾನ ಮಾಡಿದ್ರು ಸ್ಮೆಲ್ಲೇ ಹೋಗ್ತಿಲ್ಲ ಅಮ್ಮ ಅಂತ ಹೇಳಿದ್ರೆ ಅದೇನೋ ಪರ್ಫ್ಯೂಮ್ ಹಾಕೊಳ್ಳೋ ಸ್ಮೆಲ್ಲು ಹೋಗುತ್ತೆ, ಮೊದಲು ಮನ್ಸಿಂದ ಅದನ್ನು ಕಿತ್ತಾಕು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಅಮ್ಮ ಅಂತ ಹೇಳ್ತಿದ್ದಾಗೆ ಅಮ್ಮ ಇನ್ಯಾವತ್ತೂ ಕೂಡ ಅವ್ನ ವಿಷಯಕ್ಕೆ ಹೋಗಲೇಬಾರ್ದಮ್ಮ, ಇಷ್ಟೆಲ್ಲ ಮಾಡಿಬಿಟ್ಟ ನೋಡು ಅಂತ ಗ್ರೀಷ್ಮ ಹೇಳ್ತಿದ್ರೆ ಆದರೂ ಕೂಡ ಕರ್ಣ ಎಂಥ ಕೆಲಸ ಮಾಡ್ದ ಅಂತ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಕರ್ಣ ಬರ್ತಾನೆ. ಏನಿದು ಮತ್ತಿನ್ನೇನೋ ಪ್ಲ್ಯಾನ್ ಮಾಡ್ತಿರುವ ಆಗಿದೆ ಅಂತ ಹೇಳಿದಾಗ ಆದರೂ ಕರ್ಣ ನೀನು ಈ ರೀತಿ ಕೆಲಸ ಮಾಡಬಾರ್ದಿತ್ತು, ನೀನು ಏನು ಮಾಡಿದ್ಯೋ ಅದು ನಿಜವಾಗ್ಲೂ ತಪ್ಪಾಗಿತ್ತು. ಅದು ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಈ ರೀತಿ ಮೊಬೈಲ್ ಇಲ್ಲ ಅಂತ ನಮ್ಮನ್ನು ಆ ಒಂದು ಕಸದ ರಾಶಿಲಿ ಹುಡುಕಿಸಿದ್ಯಲ್ಲ, ಅದರಲ್ಲೂ ಮೊಬೈಲ್ ಸಿಕ್ಕಿದ ಮೇಲೆ ನೀನು ಏನು ಮಾಡಿದ್ಯೋ ಅದು ನಿಜವಾಗ್ಲೂ ತಪ್ಪಾಗಿತ್ತು ಅಂತ ಹೇಳ್ತಿದ್ದಾರೆ. ಇದು ಖಂಡಿತವಾಗ್ಲೂ ಸರಿಯಿಲ್ಲ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣ ಇನ್ನು ಮುಂದೆ ಇದು ಎಚ್ಚರಿಕೆ ಪಾಠ, ಟ್ರಯಲ್ ಅಷ್ಟೇ, ಸಾಹಿತ್ಯವ್ರ ತಂಟೆಗೆ ಬಂದರೆ ನಾನು ಯಾವತ್ತೂ ಕೂಡ ಸುಮ್ಮನೆ ಇರೋದಿಲ್ಲ ಅಂತ ಎಚ್ಚರಿಕೆ ಕೊಡ್ತಿದ್ದಾನೆ. ಜೊತೆಗೆ ನನ್ನ ಜೀವ ಇರೋ ತನಕ ಸಾಹಿತ್ಯವ್ರಿಗೆ ತೊಂದರೆ ಮಾಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಎಚ್ಚರಿಕೆ ಗಂಟೆ ಕೊಟ್ಟು ಅಲ್ಲಿಂದ ಹೋದರೆ ಈ ಕಡೆ ಅಮ್ಮ ಇನ್ನು ಮುಂದೆ ವಿಷಯಕ್ಕೆ ಹೋಗೋದೇ ಬೇಡ ಅಮ್ಮ, ಇಲ್ಲ ಅಂದರೆ ಕರ್ಣ ನಮ್ಮ ಕತೆಗೆ ಮುಗಿಸ್ಬಿಡ್ತಾನೆ, ಈಗಲೇ ನೋಡು ಎಷ್ಟೆಲ್ಲ ಮಾಡಿದಾನೆ, ಬೇಡ ಅಮ್ಮ ನಮ್ಗೆ ಇನ್ನೊಂದು ಸಾವಾಸ ಅಂತ ಹೇಳ್ತಿದ್ರೆ ಏನು ಹೇಳ್ದ ಅವನು? ನಾನು ಬದುಕಿರೋ ತನಕ ಅಂತ ಹೇಳ್ದ ಅಲ್ವಾ, ಅವ್ನು ಬದುಕಿದ್ರೆ ತಾನೆ, ಅವನೇ ಮುಗಿಸ್ಬಿಟ್ರೆ ಅಂತ ಹೇಳ್ತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ಹೇಳ್ದಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ, ಬಾಯಿ ಮುಚ್ಕೊಂಡಿರು ಅಂತಿದ್ರೆ ಯಾಕೆ ಸುಲಭ ಆಗತ್ತೆ, ಆದರೆ ಯಾರಿಗೂ ಗೊತ್ತಾಗ್ದಾಗ ಕತೆ ಮುಗಿಸ್ಬೇಕಷ್ಟೆ. ಅದಕ್ಕೋಸ್ಕರ ನಾನು ತೀರ್ಮಾನ ಮಾಡಿದ್ದೀನಿ, ಅವನ ಕತೆನ ಮುಗಿಸ್ಬೇಕು ಅಂತ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿ ನಾನಂತೂ ಇದರಲ್ಲಿಲ್ಲ ಅಪ್ಪ ಅಂತ ಗ್ರೀಷ್ಮ ಹೇಳ್ತಿದ್ರು ಕೂಡ ಹೆದರ್ಕೋಬೇಡ, ಅವನ ಕತೆನ ನಾನು ಮುಗಿಸ್ತೀನಿ ಅಂತ ಹೇಳಿ ಕರ್ಣನ ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಿದ್ದಾರೆ ಇಲ್ಲಿ ನಳಿನ್ ಅವರು. ಹಾಗಿದ್ರೆ ನಿಜವಾಗ್ಲೂ ಏನಾಗತ್ತೆ ಇಲ್ಲಿ? ಕರ್ಣ ಅವರ ಅಂತ್ಯಕಾಲ ಶುರುವಾಯ್ತಾ, ಏನಾಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.